ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ನಾವು ಕಳೆದ ಅವಧಿಯಲ್ಲಿ ಆಟಗಳು ಗೆಲ್ಲುವ ತಂತ್ರಗಳು ಮತ್ತು ಅಂದಾಜು ಮಾಡಿ ಈ ರೀತಿಯ ಸಮಸ್ಯೆಗಳನ್ನು ಬಿಡಿಸಿದೀವಿ ರೀ. ಆ ವಿಡಿಯೋ ಯಾರು ನೋಡಿಲ್ರಿ, ಮೇಲೆ ಐಕನ್ ಕಾಣಾಕತ್ತೈತ್ರಿ, ಅದನ್ನು ಒತ್ತುವುದರ ಮೂಲಕ ನೀವು ವಿಡಿಯೋಗಳನ್ನು ನೋಡಬಹುದು. ಅದೇ ರೀತಿ ಇಂದಿನ ಅವಧಿಯಲ್ಲಿ ನಾವೇನು ಮಾಡೋಣ ಅಂದ್ರೆ ರೀ, ಲಾಸ್ಟ್ ಚಾಪ್ಟರ್ ರೀ, ಇಡೀ ಎಷ್ಟು ಚಾಪ್ಟರ್ ಐತ್ರಲ್ಲ ಅದರ ಮ್ಯಾಲಿನೂ ಒಂದೊಂದು ಕ್ವಶನ್ ಅದಾವೆ ರೀ. ಒಂದೊಂದು ಕ್ವಶನ್ ಕೊಟ್ಕೋತ ಹೋಗ್ಯಾರ ರೀ ಎಲ್ಲ ಭಾಗದ ಮೇಲೆ. ಆ ಭಾಗದ ಮೇಲೆ ಕ್ವಶನ್ಗಳನ್ನು ನೋಡೋಣ ರೀ. ಇನ್ನು ಒಂದನೇ ಕ್ವಶನ್ ಏನೈತಂದ್ರೆ ರೀ, ಲೆಕ್ಕಾಚಾರ ಮಾಡಿ ಈ ಕೋಷ್ಟಕದಲ್ಲಿ ಕೇವಲ ಒಂದು ಸೂಪರ್ ಸೆಲ್ ಇದೆ, ಅದರ ಅಕ್ಕಪಕ್ಕ ಎಲ್ಲ ಸೆಲ್ಗಳು ದೊಡ್ಡ ಸಂಖ್ಯೆ ಹೊಂದಿವೆ. ಒಂದು ವೇಳೆ ನೀವು ಯಾವುದಾದರೂ ಒಂದು ಸಂಖ್ಯೆಯ ಎರಡು ಅಂಕಿಗಳು ಅದಲು ಬದಲು ಮಾಡಿದರೆ 4 ಸೂಪರ್ ಸೆಲ್ಗಳು ಉಂಟಾಗುತ್ತದೆ. ಯಾವ ಸಂಖ್ಯೆಯನ್ನು ಅದಲು ಬದಲು ಮಾಡಬೇಕೆಂದು ಲೆಕ್ಕಾಚಾರ ಮಾಡಿ ಅಂತಾರೆ. ಅಂದ್ರೆ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಏನು ಹೇಳ್ಯಾರಂದ್ರೆ ರೀ ಅವರ, ಈಗ ಇದೊಂದು ಸೂಪರ್ ಸೆಲ್ ಐತ್ರಿ. ಈ ಸೂಪರ್ ಸೆಲ್ ಒಳಗೆ ಅಥವಾ ಇದು ನೋಡ್ರಿ, ಇದೊಂದು ಸೂಪರ್ ಸೆಲ್ ಐತ್ರಿ. ಈ ಸೂಪರ್ ಸೆಲ್ ಒಳಗೆ ಒಂದು ಅಂಕಿ ಐತೆ ಅಂತಾರೆ, ಒಂದು ಸಂಖ್ಯೆ ಐತಿ. ಆ ಸಂಖ್ಯೆಯ ಒಳಗಿನ ಅಂಕಿಗಳು ಅದಲು ಬದಲು ಮಾಡಿದ್ರೆ 4 ಸೂಪರ್ ಸೆಲ್ಗಳನ್ನ ತಯಾರು ಮಾಡಬಹುದಂತಾರೆ. ಹೆಂಗೆ ಮಾಡಬಹುದು ನೋಡೋಣ ರೀ. ನೋಡ್ರಿ ಇಲ್ಲಿ ಈಗ ಏನೈತ್ರಿ, ಈಗ ನನಗೆ 4 ಸೂಪರ್ ಸೆಲ್ ಆಗಬೇಕಂದ್ರೆ ರೀ, ಇದು ನಡು ಎಷ್ಟು ಕೊಟ್ಟಾರ್ರಿ, 62,800, 62,871. ಅದರ ಮ್ಯಾಲೆ ಎಷ್ಟೈತ್ರಿ, 39,400, ಸಾರಿ 344, 45,306, 50,319. ಹಾಗಾದ್ರೆ ಏನಾಕೈತ್ರಿ ಇಲ್ಲಿ 23,609. ಈಗ ನೋಡ್ರಿ ಹಿಂಗೆ ಎಷ್ಟೈತ್ರಿ. ಹಾಂ, ಈಗ ನಾವು ಇದೇ ಸಂಖ್ಯೆಯನ್ನು ತಗೋನು. ಈ ಸಂಖ್ಯೆಯನ್ನು ಹೆಂಗೆ ಅರೇಂಜ್ ಮಾಡ್ಬೇಕಂದ್ರೆ ರೀ, ಒತ್ತ ಎರಡು ಅಂಕಿಗಳನ್ನ ಸರಿಸ್ಬೇಕಂತಾರೆ. ಎರಡು ಅಂಕಿಗಳನ್ನ ಸರಿಸ್ರೆ 4 ಸೂಪರ್ ಸೆಲ್ ಅಂಕ ಅಂತಾರೆ. ಇಲ್ಲಿ ಏನು ಮಾಡೋಣ್ರಿ, ಈ ಒಂದನ್ನು ಇಲ್ಲಿ ತಗೋನು, ಈ ಆರನ್ನ ಈ ಕಡೆ ತಗೋನು. ಅವಾಗ ಏನಾಕೈತ್ರಿ ನೋಡ್ರಿ ಇಲ್ಲಿ, ಈ ಒಂದನ್ನು ಈ ಕಡೆ ತೊಗೊಂಡ ಈ ಆರನ್ನ ಈ ಕಡೆ ತೊಗೊಂಡ್ರೆ 12,876 ಆಕೈತ್ರಿ. 12,876 ಬರ್ದೇನ್ರಿ. ಈಗ ಏನಾಕೈತಿ ನೋಡ್ರಿ, ಒಂದು ಸೂಪರ್ ಸೆಲ್ ಆಗ್ಬೇಕಂದ್ರೆ ರೀ ಈಗ ಇದನ್ನ ತಗೋರಿ. ಈಗ ಇದು ಸೂಪರ್ ಸೆಲ್ ಆಗೈತ್ರಿ. ಆಜು ಬಾಜು ದೊಡ್ಡದಿರ್ಬೇಕು, ಅದ್ರ ಮುಂದೆ ದೊಡ್ಡದಿರ್ಬೇಕು ರೀ. ಸಣ್ಣದಿರ್ಬೇಕು, ಸಾರಿ ಸಣ್ಣದಿರ್ಬೇಕು. ಇದು ದೊಡ್ಡದೈತಿ, ಇದು ಹಂಗಾರೆ ಸೂಪರ್ ಸೆಲ್ ಆಕೈತಿ, ಇದು ಸೂಪರ್ ಸೆಲ್ ಆಕೈತ್ರಿ, ಇದು ಸೂಪರ್ ಸೆಲ್ ಆಕೈತಿ. ಮ್ಯಾಲೆ ಕೆಳಗೆ ಸಣ್ಣದೈತಿ, ಸೈಡ್ ಸಣ್ಣದೈತಿ, ಇದು ಸೂಪರ್ ಸೆಲ್ ಆಕೈತಿ, ಮ್ಯಾಲೆ ಸಣ್ಣದೈತ್ರಿ, ಆಜು ಬಾಜು ಸಣ್ಣ ಅದಾವು. ಹಾಗಾದ್ರೆ ಇದೊಂದು ಸೂಪರ್ ಸೆಲ್ ಈ ರೀತಿಯಾಗಿ ತಯಾರ ಆಕೈತಿ ಅಂತ ಹೇಳಬಹುದು. ಇನ್ನು ಆಪ್ಷನ್ 2, ಸಾರಿ ಕ್ವಶನ್ ನಂಬರ್ 2 ರೀ. ನಿಮ್ಮ ಹುಟ್ಟಿದ ವರ್ಷ ಎಷ್ಟು ಹಂತಗಳ ನಂತರ ಕಪ್ರೇಕರ್ ಅವರ ಸ್ಥಿರಾಂಕವನ್ನು ಪಡೆಯುತ್ತೀರಿ ಅಂತ ಅಂದಾರ್ರಿ. ಈಗ ಆರನೇಂತೆ ಅದಾರಂದ್ರೆ ರೀ ಅವ್ರದ್ದು ಮಿನಿಮಮ್ ಒಂದು 2014ರಾಗ ಹುಟ್ಟಿರ್ತಾರೆ ಅವ್ರು. ಹಾಗಾದ್ರೆ ಅವ್ರದ್ದು ಹುಟ್ಟಿದ ವರ್ಷ ಅಂತ ತಿಳ್ಕೊಂಡ್ರಿ. ಹಾಗಾದ್ರೆ ನಾವು ಕಪ್ರೇಕರ್ ಅವ್ರ ನಿಯಮ ಏನೈತ್ರಿ, ಮೊದಲ ಒಂದು ಅಂಕಿಗಳನ್ನ ಕೊಟ್ಟಿರ್ತಾರೋ ಆ ಅಂಕಿಗಳಿಂದ ದೊಡ್ಡ ಸಂಖ್ಯೆಗಳನ್ನು ತಯಾರು ಮಾಡ್ಬೇಕ್ರಿ. ದೊಡ್ಡ ಸಂಖ್ಯೆ ತಯಾರು ಮಾಡಿದೀವಿ ರೀ. ಆಮೇಲೆ ಆ ದೊಡ್ಡ ಸಂಖ್ಯೆಯಿಂದನ ಒಂದು ಸಣ್ಣ ಸಂಖ್ಯೆ ತಯಾರು ಮಾಡಿದ್ರಿ. ಆ ಸಂಖ್ಯೆ ತಯಾರು ಮಾಡಿ ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆಯನ್ನು ಕಳೀದ್ರಿ. ಕಳೆದಾಗ ಏನಾಕತ್ರಿ, ಇಷ್ಟು ಬರ್ತೈತಿ ಏಟ 4086. ಇನ್ನು 4086 4 6 8 ಈ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ತಯಾರು ಮಾಡಬೇಕು. 8640. ಇನ್ನು ಅದರ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನು ತಯಾರು ಮಾಡಬೇಕು. ಸಣ್ಣ ಸಂಖ್ಯೆಯನ್ನು ತಯಾರು ಮಾಡ್ರಿ ಅಂದ್ರೆ ರೀ ಎಷ್ಟು ಅದನ್ನ ಕಳೆದಾಗ ಎಷ್ಟು ಬರ್ತೈತಿ, 8172 ಬರ್ತೈತಿ ರೀ. ಇನ್ನು 8172ನ್ನು ದೊಡ್ಡ ಸಂಖ್ಯೆ ಮಾಡ್ರೆ 8721 ಬರ್ತೈತಿ ರೀ. 8721 ದೊಡ್ಡ ಸಂಖ್ಯೆ ಆಕೈತಿ ರೀ. ಇದನ್ನು ನಾವು ಸಣ್ಣ ಸಂಖ್ಯೆ ಮಾಡ್ಕೊಂಡಿವಿ ಅಂದ್ರೆ 1278 ಬರ್ತೈತಿ ರೀ. 1278 ಬಂದಾಗ ಇದನ್ನು ಎರಡು ಕಳೆದಾಗ ಎಷ್ಟು ಆಕೈತಿ ರೀ, 7443 ಬರ್ತೈತಿ ರೀ. ಇನ್ನು 7443ನ ದೊಡ್ಡ ಸಂಖ್ಯೆಯಾಗಿ ಪರಿವರ್ತಿಸಿದ್ವಿ ಅಂದ್ರೆ ಇಷ್ಟ ಬರ್ತೈತಿ ರೀ, 7443. 3447, 7443 ಒಳಗೆ 3447ನ್ನ ಕಳಿಬೇಕು ರೀ. ಅವಾಗ ಏಟಾಕತ್ರಿ, 3996 ಬರ್ತೈತೆ ರೀ. ಈ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಮಾಡ್ಕೋದ್ರಿ. ಎಷ್ಟು ಬರ್ತೈತೆ ರೀ, ಆಮೇಲೆ ಎಷ್ಟು ಬರ್ತೈತಿ, ಎಷ್ಟು ಬರ್ತೈತೆ ರೀ, 8532ರಲ್ಲಿ 2358ನ್ನು ಕಳೆದಾಗ 6174 ಬಂತ್ರಿ. ಹಂಗಾರ ಇದು 6174ರವರು ಕಪ್ರೇಕರ್ ಅವರ ಸ್ಥಿರಾಂಕ ಅನ್ಬೋದು ರೀ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಎಷ್ಟು ಹಂತಗಳ ಹತ್ತಿದ್ವು ರೀ? 2 ರೀ, 4 ರೀ, ನಾವು ಮಾಡಿದಾಗ ನಮಗೆ ಆನ್ಸರ್ ಸಿಕ್ಕಿತ್ರಿ. ಇನ್ನು ನೋಡ್ರಿ, ಇನ್ನು ಮೂರನೇ ಕ್ವಶನ್ ರೀ, ನಾವು 35,000 ಮತ್ತು 75,000 ನಡುವಿನ ಕೇವಲ ಬೆಸ ಸಂಖ್ಯೆಗಳನ್ನು ಹೊಂದಿರುವ ಐದಂಕಿ ಸಂಖ್ಯೆಗಳ ಗುಂಪುಗಳಾಗಿದ್ದೇವೆ. ಅಂದ್ರೆ ಅದ ಒಂದು ಗುಂಪು ಐತಂತಾರೆ, ಅದ ನುಸ್ತ ಎಲ್ಲ ಬೆಸ ಸಂಖ್ಯೆಗಳಿಂದ ಕೂಡೈತೆ ಅಂತಾರೆ. ನಮ್ಮ ಗುಂಪಿನಲ್ಲಿರುವ ಅತಿ ದೊಡ್ಡ ಸಂಖ್ಯೆ ಯಾವುದು? ನಮ್ಮ ಗುಂಪಿನಲ್ಲಿರುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ನಮ್ಮಲ್ಲಿ 50,000ಕ್ಕಿಂತ ಹೆಚ್ಚು ಇರುವ ಸಂಖ್ಯೆ ಯಾರು ಅಂತ ಅಂದಾರೆ. ನೋಡ್ರಿ, ಐದಂಕಿಯ ಸಂಖ್ಯೆ ಅಂದ್ರೆ ಏನ್ರಿ? ಐದು ಅಂಕಿ ಸಂಖ್ಯೆ ಒಂದು ತೊಗೊಂಡ್ರಿ. ಎಷ್ಟ? 1 3 5 7. ಇದನ್ನ ಯಾಕೆ ತೊಗೊಂಡ್ರಿ ಸರ? ನೋಡ್ರಿ, ಈಗ ನಮಗೆ ಬೆಸ ಸಂಖ್ಯೆ ಬೇಕಾಗ್ಯಾವ್ರಿ. ಬೆಸ ಸಂಖ್ಯೆ ಬೇಕಾಗಿತ್ತು ಅಂದ್ರೆ ಬೆಸ ಸಂಖ್ಯೆಗಳು ಇವ್ರಿ. ಐದು ಅಂಕಿಯ ಬೆಸ ಸಂಖ್ಯೆ ರೀ, ಐದು ಅಂಕಿಗಳು ಬೆಸ ಸಂಖ್ಯೆ ಬೇಕ್ರಿ. 1 3 5 7 9 ಇವು ಬೆಸ ಸಂಖ್ಯೆ ರೀ. ಈ ಬೆಸ ಸಂಖ್ಯೆಯಿಂದನ ತಯಾರು ಮಾಡಿದಾಗ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಇಲ್ಲಿ 1 3 5 7 9 ತೊಗೊಂಡಿರಿ. 1 3 5 7 9 ಯಾಕೆ ತೊಗೊಂಡ್ರಿ ಸರ? ನಮಗೆ 5 ಅಂಕಿ ಬೇಕಾಗ್ಯಾವ್ರಿ. ಅವ್ರು ಏನಂದರು, ನಮ್ಮ ಗುಂಪು ಬೆಸ ಸಂಖ್ಯೆಗಳಿಂದ ಕೂಡೈತಿ ಅಂದಾರ್ರಿ ಅವ್ರು. ಹಂಗಾರೆ ಇಲ್ಲಿ 5 ಬೆಸ ಸಂಖ್ಯೆಗಳನ್ನ ತೊಗೊಂಡೇನಿ, 1 3 5 7 9. ಇನ್ನು ಇಲ್ಲಿ 2 ಕೇಸ್ ಉಂಟಾಗ್ತಾವ್ರಿ. ಈಗ ನೋಡ್ರಿ, ಅತಿ ದೊಡ್ಡ ಸಂಖ್ಯೆ, ಬೆಸ ಸಂಖ್ಯೆಗಳ ಅತಿ ದೊಡ್ಡ ಸಂಖ್ಯೆ ಅಂತ ನೋಡ್ಬೇಕಾಗೈತ್ರಿ ನಾವು. ಹಾಗಾದ್ರೆ ಇಲ್ಲಿ 2 ಕೇಸಕ್ಕೂ ಪುನರಾವರ್ತನೆ ಮತ್ತು ಪುನರಾವರ್ತನೆ ಅಲ್ಲದ ಅಂತ 2 ಬರ್ತಾವ್ರಿ. ನಾವು ಪುನರಾವರ್ತನೆ ಅದನ್ನ ತಗೋದ್ರಿ, ಉಲ್ಟಾ ಪುನರಾವರ್ತನೆ ಅಲ್ಲ ಅಂದ್ರೆ ಪುನರಾವರ್ತನೆ ಆಗಿರಂಗಿಲ್ಲ. ಅತಿ ದೊಡ್ಡ ಸಂಖ್ಯೆ ಅಂದ್ರೆ ರೀ 75,000ಕ್ಕಿಂತ ಆ ಗುಂಪಿನಲ್ಲಿ ಅತಿ ದೊಡ್ಡ ಸಂಖ್ಯೆ. ಈಗ ಎಷ್ಟಾಕತ್ರಿ ಇದ? 75,000 ಸಂಖ್ಯೆ ಅಂದ್ರೆ ರೀ ಅದ್ರ ಒಳಗೆ ಇರ್ಬೇಕ್ರಿ ಅವು. ಈಗ ನೋಡ್ರೆ 35,000 ಮತ್ತು 75,000 ಒಳಗಿನ ಇರೋದು ಅತಿ ದೊಡ್ಡ ಸಂಖ್ಯೆ ರೀ. ಈಗ ನಾವು 73,000 ಬರಿಬೋದು ರೀ. ಈಗ ನೋಡ್ರಿ, ಈಗ 1 3 5 7 9 ಈ ಸಂಖ್ಯೆಯಿಂದ ಅತಿ ದೊಡ್ಡ ಸಂಖ್ಯೆ ಎಷ್ಟು ಮಾಡ್ಬೋದು ರೀ? 97,531 ಮಾಡ್ಬೋದು ರೀ. ಮತ್ತು 97,000 ಮಾಡ್ಬೋದು ರೀ. ಇನ್ನು 79,531 ಮಾಡ್ಬೋದು ರೀ. ಇದು ಆಗಂಗಿಲ್ಲ ಅಂದ್ರೆ ಬ್ಯಾಡ್ರಿ. ಎಷ್ಟು ಮಾಡ್ಬೋದು ಅಂದ್ರೆ ರೀ 73,951 ಮಾಡ್ಬೋದು ರೀ. 73,000 ಅಂದ್ರೆ ರೀ ನಮಗೆ ಎಷ್ಟು ಬೇಕಾಗೈತಿ? 75,000 ನಡು ಬೇಕಾಗಿ ಒಳಗೆ ಬೇಕಾಗೈತಿ ರೀ. 75,000 ಮ್ಯಾಲೆ ಬೇಡ ಆಗೈತಿ ರೀ. ಹಂಗಾರೆ 75,000 ಒಳಗಂದ್ರೆ ಇದು ಲಾಸ್ಟ್ ನಮಗೆ ಮಾಡೋಕ್ಕಾಗೋದು ರೀ. ಅಂದ್ರೆ ಇದು ಪುನರಾವರ್ತನೆ ಆಗೈತೇನ್ರಿ? ಪುನರಾವರ್ತನೆ ಆಗಿಲ್ಲ ರೀ. ಅದು ಪುನರಾವರ್ತನೆ ಆಗಲ್ದನ ಇದು ಬರ್ತೈತಿ ರೀ. ಇನ್ನು ಪುನರಾವರ್ತನೆ ಆಗೈತೆ ಅಂದ್ರೆ ರೀ ಹಿಂಗೆ ಬರಿಬೋದು ರೀ, 73,999 ಅಂತ ಬರಿಬೋದು ರೀ. ಇನ್ನು 74,000 75,000 ಒಳಗೆ ಐತ್ರಲ್ಲ ಇದು. ಹಂಗಾರೆ ಅತಿ ದೊಡ್ಡ ಸಂಖ್ಯೆ ಏನು ಅನ್ಬೋದು ರೀ? ಪುನರಾವರ್ತನೆ ಆತಂದ್ರೆ ರೀ 73,999 ಅಂತ ಬರಿಬೋದು ರೀ. ಒಂದು ವೇಳೆ ಪುನರಾವರ್ತನೆ ಆಗಂಗಿಲ್ಲ ಅಂದ್ರೆ ರೀ 73,951 ಅಂತ ಬರಿಬೋದು ರೀ. ಹಿಂಗೆರಡು ಬರಿಬೋದು. ಇನ್ನು ಅತಿ ಚಿಕ್ಕ ಸಂಖ್ಯೆ ರೀ, ಅತಿ ಚಿಕ್ಕ ಸಂಖ್ಯೆ ಯಾವ್ದು ರೀ? ಇನ್ನು 35,000 ಐತ್ರಿ. 35,000ದಿಂದ ನಾವು ಇದರಲ್ಲಿ ಈ ಸಂಖ್ಯೆಯಿಂದ ನಾವು 35,000 ಅತಿ ಚಿಕ್ಕ ಸಂಖ್ಯೆಯನ್ನು ಮಾಡ್ಕೋಬೇಕಾಕೈತಿ. ಎಟ್ಟ ಭಾಳ ಸಣ್ಣ ಸಂಖ್ಯೆ ಅಂದ್ರೆ 13,000 ಇಷ್ಟು ಸಣ್ಣ ಸಂಖ್ಯೆ ಆಕೈತಿ. ಇನ್ನು ಇದಕ್ಕೆ ಒಂದು ಸ್ವಲ್ಪ ದೊಡ್ಡದಿರಲಿಲ್ಲ ರೀ. 35,000ದ ಒಳಗೆ ಕೇಳ್ಯಾರ ಅವ್ರ. 35,000 ಅಂದ್ರೆ ಇದು 35,179 ದೊಡ್ಡ ಸಂಖ್ಯೆ ಆಕೈತಿ ರೀ. ಇದು ಅಂದ್ರೆ ಅದ್ರ ಒಳಗೆ ಬರ್ತೈತೆ ರೀ ಇದು. ಹಂಗಾರೆ ಇದು ಪುನರಾವರ್ತನೆ ಆಗದ ರೀ ಇದು. 51,000 ಸಾರಿ 35,179 ರೀ. ಇದು ಪುನರಾವರ್ತನೆ ಆಗದ ಅತಿ ಚಿಕ್ಕ ಸಂಖ್ಯೆ ರೀ. ಪುನರಾವರ್ತನೆ ಆಗ್ತಿತ್ತು ತಿಳ್ಕೊರಿ. ಹಂಗಾರೆ 35,000 11 11 1 1 1 ಬರ್ತಿತ್ತು ರೀ. ಪುನರಾವರ್ತನೆ 1 1 ಏನಾಗೈತೆ ರೀ? ಪುನರಾವರ್ತನೆ ಆಗೈತಿ. ಪುನರಾವರ್ತನೆ ಅಂದ್ರೆ 35,111 ಬರ್ತೈತಿ. ಒಂದು ವೇಳೆ ಪುನರಾವರ್ತನೆ ಆಗಂಗಿಲ್ಲ ಅಂದ್ರೆ ರೀ 35,179 ಬರ್ತೈತಿ ರೀ. ಇನ್ನು 50,000ಕ್ಕೆ ಸಮೀಪ ಇರುವಂತಹ 50,000ಕ್ಕೆ ಸಮೀಪ ಇರ್ಬೇಕತ್ತ ರೀ. 50,000ಕ್ಕೆ ಸಮೀಪ ಇರ್ಬೇಕಂದ್ರೆ ಪುನರಾವರ್ತನೆ ಆಗುವಂಥದ್ದು. ಸಮೀಪ ಅಂದ್ರೆ ಏನು ರೀ? ಒಂದು ಕಡಿಮೆ ಒಳಗರೆ ಸಮೀಪ ಇರಲಿ, ಹೆಚ್ಚದ್ರೊಳಗರೆ ಸಮೀಪ ಇರಲಿ, ಒಟ್ಟು ಸಮೀಪ ಇರ್ಬೇಕ್ರಿ ಅದು. ಸಮೀಪ ಹೆಂಗೆ ಇರ್ತೈತೆ ಅಂದ್ರೆ ರೀ, ಈಗ ನೋಡ್ರಿ ಇಲ್ಲಿ, ಈಗ ಯಾವ ಸಂಖ್ಯೆ ಐತ್ರಿ ಇದು? 1 1 3 5 7 9 ಈ ರೀತಿ ಆಗೈತಿ, ಈ ರೀತಿ ಆಗೈತಿ. ನಾವು 57,000 ಅಥವಾ 57,931 ಅನ್ಬೋದು ರೀ. ಇದಕ್ಕೆ ಸಮೀಪ ಮಾಡ್ಬೋದು ರೀ. 53,791 ಇದು ಸಮೀಪ ಆಕೈತ್ರಿ, ಇದು ಸಮೀಪ ಅನ್ಬೋದು ರೀ. ಇದಕ್ಕೆ ಸಣ್ಣ ಸಂಖ್ಯೆ ಆಕೈತೇನ್ರಿ 53 ಅಂದ್ರೆ ನನಗೆ ಅವ್ರು ಏನಂದಾರ್ರಿ, 50,000ಕ್ಕೆ ಸಮೀಪ ಇರ್ಬೇಕಂತಾರೆ. ಇನ್ನೊಂದು ಆಕೈತ್ರಿ 51,379 ಇದು ಆಕೈತಿ. ಇದು 51,379 ಇದು ಆಕೈತಿ. ಇದು ಸಮೀಪ ಅಂತ ಅವರು. ಇದು ಪುನರಾವರ್ತನೆ ಆಗದ, ಇಲ್ಲಿ ಪುನರಾವರ್ತನೆ ಆಗಿಲ್ರಿ, ಇದಕ್ಕೆ ನಾವು ಪುನರಾವರ್ತನೆ ಆಗದ ಅಂತೀವ್ರಿ. 51,333 ಅನ್ಬೋದು ಪುನರಾವರ್ತನೆ ಆಕಿತ್ತಂದ್ರೆ. ಇಲ್ಲ ಆಗಿತ್ತಂದ್ರೆ 51,111 ಅನ್ಬೋದು ರೀ. ಇದು ಸಮೀಪ ಆಕೈತಿ. ಪುನರಾವರ್ತನೆ ಆಗ್ತಿತ್ತಂದ್ರೆ ರೀ 51,111 ಸಮೀಪ ರೀ. ಪುನರಾವರ್ತನೆ ಆಗಲಿಲ್ಲ ಅಂದ್ರೆ 51,379 ಇದ ಸಮೀಪ ಆಕೈತಿ. ಇನ್ನು ನೋಡ್ರಿ ಕ್ವಶನ್ 4 ರೀ.
ಒಂದು ವರ್ಷದಲ್ಲಿ ವಾರಾಂತ್ಯದಲ್ಲಿ ರಜೆಗಳು, ಹಬ್ಬದ ರಜೆಗಳು ಮತ್ತು ಎಲ್ಲ ರೀತಿಯ ರಜೆಗಳು ಸೇರಿಸಿದಂತೆ ನೀವು ಪಡೆಯುವ ರಜಾದಿನಗಳ ಸಂಖ್ಯೆಯನ್ನು ಅಂದಾಜು ಮಾಡಿ ನಂತರ ನಿಖರವಾದ ರಜಾದಿನವನ್ನು ಸಂಖ್ಯೆಗಳನ್ನು ಲೆಕ್ಕಿಸಿ ಪ್ರಯತ್ನಿಸಿ ಮತ್ತು ನಿಮ್ಮ ಅಂದಾಜು ಎಷ್ಟು ಹತ್ತಿರವಿದೆ ಎಂಬುದನ್ನು ಗಮನಿಸಿ ಅಂದಾರ್ರಿ. ಈಗ ನೋಡ್ರಿ, ಒಂದು ವರ್ಷ ಒಳಗೆ ಅಂದ್ರೆ ಒಟ್ಟು ಒಂದು ಸಾಲಿ ಒಳಗೆ ಒಂದು ವರ್ಷ ಒಳಗೆ ಎಷ್ಟು ರಜೆಗಳು ಬರ್ತಾವೆ, ಯಾವ್ಯಾವ ಟೈಪ್ಗಳು ಬರ್ತಾವೆ ಅಂತ ನೋಡೋಣ್ರಿ. ಮೊದ್ಲು ರವಿವಾರ ಬರ್ತಾವ್ರಿ, ಒಂದು 52 ರವಿವಾರ ಅಂತ ಹಿಡ್ರಿ. ಹಂಗೆ ರೀ ಹಬ್ಬಗಳು ರೀ, ಹಬ್ಬ ಎಷ್ಟು ಬರ್ತಾವ್ರಿ? ಹಬ್ಬಗಳು ಒಂದು 30 ಬರ್ತಾವ ಅಂತ ತಿಳ್ಕೊನು. ಯಾಕಂದ್ರೆ ನಾ ಪಂಚಮಿ, ಉಂಡಿ, ದಸರಾ, ದೀಪಾವಳಿ ಅಂತ ಈ ರೀತಿ ಬರ್ತಾವ್ರಿ, ಅದಕ್ಕೆ ರಜೆ ಕೊಡ್ತಾರೆ. ಇನ್ನು ವಾರ್ಷಿಕ ಎಕ್ಸಾಮ್ ಆತಂದ್ರೂ ರಜೆ ಕೊಡ್ತಾರೆ ರೀ, ಅರ್ಧ ವಾರ್ಷಿಕ ಆತಂದ್ರೂ ರಜೆ ಕೊಡ್ತಾರೆ ರೀ. ಮತ್ತು ಅದಕ್ಕೊಂದು 60 ದಿನ ಅಂತ ತೆಗೀನು. ಟೋಟಲ್ ಎಷ್ಟು ಆತ್ರಿ? 142 ಅಂತ ದಿನ ತೆಗೆದಿವಿ. ಇದು ಅಂದಾಜು ರೀ. ಇನ್ನು ನಿಖರವಾಗಿ ರವಿವಾರ 52 ಬರತ್ತಾವ್ರಿ. ಇನ್ನು ಹಬ್ಬಗಳು ರೀ, ಹಬ್ಬಗಳು ಒಂದೊಂದಕ್ಕೆ ಸೂಟಿ ಕೊಡ್ತಾರೆ ರೀ, ಒಂದೊಂದಕ್ಕೆ ಸೂಟಿ ಕೊಡಂಗಿಲ್ಲ. ರಕ್ಷಾಬಂಧನಕ್ಕದು ಯಾರೂ ಸೂಟಿ ಕೊಡಂಗಿಲ್ಲ ರೀ. ಅದಕ್ಕೆ 20 ದಿನಗಳಂತ ನಾ ತೊಗೊಂಡೇನಿ ರೀ. ಇನ್ನು ವಾರ್ಷಿಕ ಅರ್ಧ ವಾರ್ಷಿಕ ರೀ, ವಾರ್ಷಿಕ ಅರ್ಧ ವಾರ್ಷಿಕ ಒಂದೊಂದು ಸಲ ಏನಾಕತಿ ಕೊಡ್ತಾರೆ ರೀ, ಬಟ್ ಒಂದೊಂದು ಸಲ ಜಲ್ದಿನ ಸೂಟಿ ಕೊಡ್ತಾರೆ, ಒಂದೊಂದು ಸಲ ಜಲ್ದಿನೂ ಕರಿಬೋದು. ಅದಕ್ಕೆ ನಾನು 40 ಅಂತ ತೊಗೊಂಡೇನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದನ್ನೆಲ್ಲ ಕೂಡ್ಸಿರ 122 ಆತ್ರಿ. 122 ಆತು. ಹಂಗಾರೆ 400, 142, 122, ಒಂದು 20 ಡಿಫ್ರೆನ್ಸ್ ಐತ್ರಲ್ಲ. ಹಂಗಾರೆ ನಾ ಏನು ಬರಿಬೋದು ರೀ? ಅಂದಾಜು ಬಹಳ ಸಮೀಪದಲ್ಲಿದೆ ಅಂತ ಬರಿಬೋದು. ಅಂದ್ರೆ ಭಾಳ ಡಿಫ್ರೆನ್ಸ್ ಇಲ್ರಿ, ಸ್ವಲ್ಪ ಸಮೀಪ ಒಳಗದೀವಿ ಅಂತ ಬರಿಬೋದು. ಇನ್ನು ಒಂದು ತಂಬಿಗೆ ರೀ ಅಥವಾ ಒಂದು ಜಗ್ ರೀ, ಜಗ್ ಬ್ಯಾಡ್ರಿ, ಹಾಂ ಒಂದು ಜಗ್ ಅನ್ಬೇಕು ರೀ. ಒಂದು ಬಕೆಟ್ ಮತ್ತು ಒಂದು ಟ್ಯಾಂಕ್ ರೀ, ಓವರ್ ಹೆಡ್ ಟ್ಯಾಂಕ್ ರೀ, ಹಿಡಿಸಬಹುದಾದ ಲೀಟರ್ಗಳ ಪ್ರಮಾಣ ಅಂದಾಜಿಸಿ ಅಂದಾರ್ರಿ. ಈಗ ನೋಡ್ರಿ, ಒಂದು ತಂಬಿಗ್ಯಾಗ ಎಷ್ಟು ಲೀಟರ್ ನೀರು ಹಿಡಿತೈತ್ರಿ? ಒಂದು ಆಲ್ಮೋಸ್ಟ್ ಒಂದು ತಂಬಿಗೆ ಐತೆ ಅಂದ್ರೆ ರೀ, ಒಂದು ಜಳಕ ಮಾಡೋದು ತಂಬಿಗೆ ಇರ್ತೈತ್ರಿ, ಅದು 1 ಲೀಟ್ರದ್ದು ಇರತೈತ್ರಿ. ಮತ್ತು ಬಕೆಟ್ ರೀ, ಬಕೆಟ ಒಂದು 20 ಲೀಟರ್ದ್ರೆ ಫಿಕ್ಸ್ ಇರತೈತಿ. ಒಂದು ನಾರ್ಮಲ್ ಯಾವುದೋ ಬಕೆಟ್ ತೊಗೋರಿ, ಒಂದು 20 ಲೀಟ್ರ್ ಇರ್ತೈತಿ. ನೀವು ಸಣ್ಣ ತೊಗೊಂಡ್ರೆ ಸಣ್ಣ ಇರ್ತೈತೆ ರೀ, ನಾ ತೊಗೊಳೋದು ಆದ್ರೆ ಅದ್ರ ಸಂಬಂಧ ದೊಡ್ಡನೇ ಇರ್ತದೆ, 20 ಲೀಟ್ರ್ ಇರ್ತೈತೆ ರೀ. ಒಂದು ಓವರ್ ಹೆಡ್ ಟ್ಯಾಂಕ್ ರೀ, ಓವರ್ ಹೆಡ್ ಟ್ಯಾಂಕ ನೀವು ತೊಗೊಂಡಂಗೆ ಇರ್ತೈತೆ ರೀ. ಒಬ್ಬೊಬ್ಬರ ಮನ್ಯಾಗ 500 ಲೀಟ್ರ್ ಇರ್ತೈತಿ, 1000 ಲೀಟ್ರ್ ಇರ್ತೈತಿ, 10,000 ಲೀಟ್ರ್ ಇರ್ತೈತಿ. ಹಂಗೆ ದೊಡ್ಡ ದೊಡ್ಡ ಅಪಾಯಿಂಟ್ಮೆಂಟ್ ಇದ್ದಾಗ ಕ್ಯೂಸೆ ಇದು ಭಾಳ ದೊಡ್ಡ ಹೋಕವ್ರವ. ಆ ರೀತಿಯಾಗಿ ನಾವು ಅಂದಾಜ ಮಾಡ್ಬೋದು ರೀ. ಇನ್ನು ಆರನೇ ಪ್ರಶ್ನೆ ರೀ, ಐದಂಕಿಯ ಒಂದು ಸಂಖ್ಯೆ ಮತ್ತು ಮೂರಂಕಿಯ ಎರಡು ಸಂಖ್ಯೆಗಳ ಮೊತ್ತ 18,000 ಎಷ್ಟಾಗ್ಬೇಕ್ರಿ? 18,670 ಆಗುವಂತೆ ಬರೆಯಿರಿ ಅಂತಾರೆ. ನೋಡ್ರಿ, ನಮಗೆ ಮೊತ್ತ ಕೊಟ್ರೆ ಭಾಳ ಈಸಿ ರೀ, ಅವರ ಆನ್ಸರ್ ಕೊಟ್ರಂದ್ರೆ ಅದು ತಿರುವಾಡಿ ಈಸಿ ರೀ. ಇಲ್ಲಿ ಎಷ್ಟ್ ಅದಾವ್ರಿ ಅಂಕಿ? ಐದು ಅಂಕಿ ಸಂಖ್ಯೆ ಐತ್ರಿ. ಇನ್ನು 5 ಅಂಕಿ ಸಂಖ್ಯೆ ಬೇಕಾಯ್ತ್ರ ಒಂದು 5 ಅಂಕಿ ಸಂಖ್ಯೆ ಬೇಕ್ರಿ ನನಗೆ. ಇದನ್ನು ಹಾರಿಸ್ಬಿಡ್ರಿ. ಇವನು 3 0 0 ಅಂತ ತೊಗೊಂಡು 18,000 ಆತ್ರಿ. ಇನ್ನು 3 ಅಂಕಿಯು 2 ಸಂಖ್ಯೆ ಬೇಕಂತಾರೆ. ಈಗ ಇದು 600 ಐತಿ, 600ನ ಆ್ಯಡ್ ಮಾಡಿಬಿಡ್ನು, ಕಟ್ ಮಾಡೋಣ್ರಿ. ಒಂದು 300ದ ಒಂದು ಮಾಡೋಣ್ರಿ, 370ರದ ಒಂದು ಮಾಡ್ನು. ಹಂಗಾರೆ ಇವನ್ನೆಲ್ಲ ಕೂಡ್ಸಿದ್ರೆ ಏನಾಕತಿ? 0 7 6 8 1 ಇಷ್ಟು. ಹಂಗಾರೆ ಇಷ್ಟು ಆನ್ಸರ್ ಬರ್ತೈತೆ ರೀ. ಇನ್ನು ನೆಕ್ಸ್ಟ್ ಕ್ವಶನ್, ಏಳನೇ ಕ್ವಶನ್ ರೀ. 210 ಮತ್ತು 390ರ ನಡುವಿನ ಒಂದು ಸಂಖ್ಯೆಯನ್ನು ಆರಿಸಿಕೊಳ್ಳಿ. ಈ ಸಂಖ್ಯೆಯು ಮೊತ್ತವಾಗುವಂತೆ ವಿಭಾಗ 3.9ರಲ್ಲಿ ತೋರಿಸಿರುವಂತಹ ಸಂಖ್ಯೆಗಳ ವಿನ್ಯಾಸವನ್ನು ರಚಿಸಿ ಅಂತಾರೆ. ಇನ್ನು 3.9 ತೋರಿಸಿರುವ ಸಂಖ್ಯಾ ಶ್ರೇಣಿ ಯಾವ್ದ್ರಿ ಅಂದ್ರೆ ರೀ, ಈ ರೀತಿಯಾಗಿ ನೋಡ್ರಿ. 3.9 ರೀ ಸಂಖ್ಯಾ ವಿನ್ಯಾಸಗಳೊಂದಿಗೆ ಆಡ್ರಿ. ಈ ರೀತಿಯಾಗಿ ಅಂತಿರುವಂತಹ ಸಮಸ್ಯೆಗಳನ್ನು ಬಿಡಿಸಿವ್ರಿ. ಈ ರೀತಿಯಾಗಿ ನಾವು ಒಂದು ತಯಾರು ಮಾಡ್ಕೋಬೇಕಂತಾರೆ. ಇಲ್ಲಿ ನೋಡ್ರಿ, ಒಂದು ಯಾವ್ದಾರ ಸಂಖ್ಯೆ ತಗೋಬೇಕಂತ ರೀ, 210 ಮತ್ತು 390ರ ನಡು ನಾ 300 ಅಂತ ತಗೋತಾನೆ ರೀ. 300 ಒಂದು ಸಂಖ್ಯೆ ಅಂತ ತೊಗೊಂಡ್ರಿ. ಇನ್ನು ಅದನ್ನು ನಾ ಯಾವ್ದಾರ ಆಕೃತಿ ಒಳಗೆ ಹಾಕ್ಬೇಕ್ರಿ. ನಾ ಏನು ಮಾಡ್ತೇನೆ ರೀ, ಅದನ್ನು 300ನ್ನ ನಾ ತ್ರಿಭುಜ ಒಳಗೆ ಹಾಕೋದೀನಿ. ತ್ರಿಭುಜ ಒಳಗೆ ಎಷ್ಟು ಬಾಹುಗಳು ಇರ್ತಾವ್ರಿ? 3 ಬಾಹುಗಳು ಇರ್ತಾವೆ. 3 ಒಂದ್ಲೆ 3, 100ಲೆ 300 ರೀ. ಹಂಗಾದ್ರೆ 100 ಬತ್ರಿ. ಹಿಂಗಾರ 3 ಬಾಹುಗಳದ ತೊಗೊಂಡೇನ್ರಿ. ಒಂದು ತ್ರಿಭುಜ ತೆಗೆದ್ನಿ, ಇಲ್ಲಿ 100, ಇಲ್ಲಿ 100, ಇಲ್ಲಿ 100 ಬರೀತ್ನು. 100 ಇಂಟು 3 ಅಂತ ಬರೀತೇನೆ ರೀ. ಒಂದು ಬಾಕ್ಸ್ ಒಳಗೆ 100 100 ಭಾಗ ಅದಾವ್ರಿ. ಒಂದು ಬಿಂದುವಿನಲ್ಲಿ ಎಷ್ಟು ಚಾಕ್ಲೇಟ್ ಅದಾವ್ರಿ? 3 ಚಾಕ್ಲೇಟ್ ಅದಾವ್ರಿ. ಇಂಟು 100 ಇಂಟು ಮಾಡಿದ್ರೆ 300 ಬಂತ್ರಿ. ಈ ರೀತಿಯಾಗಿ ಮಾಡಬಹುದು. ಇನ್ನು ಎಂಟನೇ ಕ್ವಶನ್ ರೀ. ಇನ್ನು ಅಧ್ಯಾಯ 1 ಕೋಷ್ಟಕ 1ರಿಂದ 2ರ ಘಾತಗಳ ಶ್ರೇಣಿಯನ್ನು ನೆನಪಿಸಿಕೊಳ್ಳಿ. ಈ ಶ್ರೇಣಿಯಲ್ಲಿನ ಎಲ್ಲ ಆರಂಭಿಕ ಸಂಖ್ಯೆಗಳಿಗೆ ಕೊಲ್ಯಾಡ್ಜ್ ಊಹೆ ಏಕೆ ಸರಿಯಾಗಿದೆ? ನೋಡ್ರಿ, ಸರಿ ಆಗೈತೋ ಇಲ್ಲೋ ಅಂತ ಕೇಳೋದ್ರಿ, ನೋಡೋದ್ರಿ. ಕೊಲ್ಯಾಡ್ಜ್ ಊಹೆಗಳು ಅಂದ್ರೆ ಏನು ರೀ? ಸಮಸಂಖ್ಯೆ ಇದ್ದು ಅಂದ್ರೆ ಡಿವೈಡೆಡ್ ಬೈ 2 ಮಾಡೋದ, ಆಡ್ ಸಂಖ್ಯೆ ಇತ್ತಂದ್ರೆ ಇಂಟು 3 ಪ್ಲಸ್ 1 ಮಾಡೋದ್ರಿ. ಇನ್ನು ಎರಡರ ಘಾತಗಳು ಹೆಂಗೆ ಬರ್ತಾವ್ರಿ? 2 2 2 ರಷ್ಟು ಪವರ್ 1 ರೀ, 2 ರಷ್ಟು ಪವರ್ 0, 2 ರಷ್ಟು ಪವರ್ 1, 2 ರಷ್ಟು ಪವರ್ 2, 2 ಪವರ್ 3, 2 ಪವರ್ 4 ಅಂತ ಬರ್ತೈತೆ ರೀ. ಎರಡರಷ್ಟು 0 ಅಂದ್ರೆ ರೀ 1 ಬರ್ತೈತೆ ರೀ. ಎರಡರಷ್ಟು 1 ಅಂದ್ರೆ 2 ಬರ್ತೈತೆ ರೀ. ಎರಡರಷ್ಟು 2 ಅಂದ್ರೆ 4 ಬರ್ತೈತಿ. ಎರಡರಷ್ಟು 3 ಅಂದ್ರೆ 8 ಬರ್ತೈತೆ ರೀ. ಎರಡರಷ್ಟು 4 ಅಂದ್ರೆ 16 ಬರ್ತೈತೆ ರೀ. ಆಮೇಲೆ 32 64 ಬರ್ಕೋತ ಹೋಕ್ಕವ್ರಿ. ಇಲ್ಲಿ ಏನು ಮಾಡೋಣ್ರಿ, ಚೆಕ್ ಮಾಡೋಣ. 32 ಚೆಕ್ ಮಾಡೋಣ್ರಿ. ಈಗ ನೋಡ್ರಿ, 32 ಅಂತ ಒಂದು ಸಂಖ್ಯೆ ತೊಗೊನು. ನೀವು ಎಲ್ಲಿಂದ ಬೇಕಾದ್ರೆ ತಗೋರಿ, 32 ತಗೋರಿ, 42 ತಗೋರಿ, ಎಲ್ಲ ತಗೋರಿ. 32 ಒಂದು ಸಮಸಂಖ್ಯೆ ರೀ. ಅದನ್ನು ಹಾಫ್ ಮಾಡಿದ್ವಿ ಅಂದ್ರೆ ಎಷ್ಟು ಆಕತಿ? 16 ಆಕತಿ. 16ನ ಹಾಫ್ ಮಾಡ್ರೆ 8 ಆಕತಿ ರೀ. 8ನ ಹಾಫ್ ಮಾಡ್ರೆ 4 ಆಕತಿ. 4ನ ಹಾಫ್ ಮಾಡ್ರೆ 2 ಆಕತಿ. 2ನ ಹಾಫ್ ಮಾಡ್ರೆ 1 ಆಕತಿ ರೀ. ಹಂಗಾದ್ರೆ ಏನು ಬರಿಬೋದ್ರಿ ನಾವು ಇದನ್ನ? ಎರಡರ ಘಾತ ಸಂಖ್ಯೆಗಳು ಎಲ್ಲ ಸಮಸಂಖ್ಯೆಗಳು ಬರುತ್ತವೆ. ಎರಡರ ಘಾತದಲ್ಲಿ ಎಲ್ಲ ಸಮಸಂಖ್ಯೆಗಳು ಬರ್ತಾವ್ರಿ. ಅವುಗಳನ್ನು ಎರಡರಿಂದ ಭಾಗಿಸಿದಾಗ ಸಮಸಂಖ್ಯೆಗಳು ದೊರೆಯುತ್ತವೆ. ಕೊನೆಗೆ 1 ಬರ್ತೈತಿ ಅಂತಾರೆ. ಬರ್ತೈತಿ ಇಲ್ರಿ ಇಲ್ಲಿ? ಹಾಗಾದ್ರೆ ಎರಡರ ಘಾತ ಒಳಗೆ ಎಲ್ಲ ಸಮಸಂಖ್ಯೆ ಅದಾವ್ರಿ. ಇಲ್ಲಿ ಯಾವ ಬೆಸ ಸಂಖ್ಯೆಗಳು ಬರಂಗಿಲ್ಲ. 3 ಇಂಟು 3 ಪ್ಲಸ್ 1 ಮಾಡೋಕೆ ಚಾನ್ಸ್ ಇಲ್ರಿ. ಇನ್ನು ನೋಡ್ರಿ, ಇನ್ನೇನು ರೀ 9ನೇ ಕ್ವಶನ್, ಆರಂಭಿಕ ಸಂಖ್ಯೆ 100ಕ್ಕೆ ಕೊಲ್ಯಾಡ್ಜ್ ಊಹೆಯು ಸರಿಯಾಗಿದೆಯೋ ಎಂದು ಪರಿಶೀಲಿಸಿ. ಅಂದ್ರೆ ರೀ, ಆರಂಭಿಕ ಸಂಖ್ಯೆ ಒಂದು 100 ಐತೆ ಅಂತ ಕೊಟ್ಟಾರ ಅವರು. 100 ತೊಗೊಂಡ ಅದು ಕೊಲ್ಯಾಡ್ಜ್ ಸಂಖ್ಯೆ ಮಾಡ್ರಿ, ಅದು ಕರೆಕ್ಟ್ ಐತಿಲ್ಲೋ ನೋಡ್ರಿ ಅನ್ನತ್ತಾರ ರೀ. 100 ಒಂದು ಸಮಸಂಖ್ಯೆ ರೀ, ಹಾಫ್ ಮಾಡ್ಬೇಕು ರೀ. 50 ರೀ ಸಮಸಂಖ್ಯೆ ರೀ, ಹಾಫ್ ಮಾಡ್ಬೇಕು ರೀ. 25 ರೀ, ಬಟ್ ಇದು ಬೆಸ್ಟ್ ಸಂಖ್ಯೆ ಐತಿ, ಇಂಟು 3 ಪ್ಲಸ್ 1 ಮಾಡ್ಬೇಕಾಕೈತಿ. 76 ಬರ್ತೈತಿ. 76 ಒಂದು ಸಮಸಂಖ್ಯೆ ರೀ, ಹಾಫ್ ಮಾಡ್ಬೇಕು ರೀ. 38 ಒಂದು ಸಮಸಂಖ್ಯೆ ರೀ, ಹಾಫ್ ಮಾಡ್ಬೇಕು ರೀ. 19 ಬೆಸ್ಟ್ ಸಂಖ್ಯೆ ಆಕೈತಿ ರೀ, ಇಂಟು 3 ಪ್ಲಸ್ 1 ಮಾಡ್ಬೇಕು ರೀ. 58 ಮತ್ತು ಸಮಸಂಖ್ಯೆ ಆಕೈತಿ, ಹಾಫ್ ಮಾಡಬೇಕು. 29 ಬೆಸ ಸಂಖ್ಯೆ, ಇಂಟು 3 ಪ್ಲಸ್ 1 ಮಾಡಬೇಕು. 88 ಬರ್ತೈತಿ ರೀ. 88 ಒಂದು ಸಮಸಂಖ್ಯೆ ರೀ, ಅದನ್ನು ಹಾಫ್ ಮಾಡ್ಬೇಕು ರೀ. 44 ಬರ್ತೈತಿ. 44 ಸಮಸಂಖ್ಯೆ ರೀ, ಹಾಫ್ ಮಾಡ್ಬೇಕು ರೀ. ಆಮೇಲೆ 22 ಸಮಸಂಖ್ಯೆ ಐತ್ರಿ, ಹಾಫ್ ಮಾಡ್ಬೇಕು ರೀ. 11 ಬರ್ತೈತಿ. 11 ಬತ್ತಂದ್ರೆ 11 ಬೆಸ ಸಂಖ್ಯೆ ರೀ, ಇಂಟು 3 ಪ್ಲಸ್ 1 ಮಾಡ್ಬೇಕು ರೀ. 34 ಬರ್ತೈತಿ. 34 ಒಂದು ಸಮಸಂಖ್ಯೆ ರೀ, ಹಾಫ್ ಮಾಡ್ಬೇಕು ರೀ. 17 ಒಂದು ಬೆಸ ಸಂಖ್ಯೆ ರೀ, ಅದಕ್ಕೆ ಇಂಟು 3 ಪ್ಲಸ್ 1 ಮಾಡ್ಬೇಕು ರೀ. ಅವಾಗ 52 ಬರ್ತೈತಿ. 52 ಒಂದು ಸಮಸಂಖ್ಯೆ ರೀ, ಅದನ್ನು ಹಾಫ್ ಮಾಡ್ರೆ 26 ಬರ್ತೈತಿ ರೀ. 26 ಅನ್ನೋದೊಂದು ಸಮಸಂಖ್ಯೆ ರೀ, ಅದನ್ನು ಹಾಫ್ ಮಾಡ್ರೆ 13 ಬರ್ತೈತಿ ರೀ. 13ನ ಹಾಫ್ ಮಾಡ್ರಿ ಅಂದ್ರೆ ಇದನ್ನ ಹಾಫ್ ಮಾಡಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ಇದು ಬೆಸ ಸಂಖ್ಯೆ ಐತ್ರಿ. ಅದು ಬೆಸ ಸಂಖ್ಯೆ ಐತಂದ್ರೆ ಇಂಟು 3 ಪ್ಲಸ್ 1 ಮಾಡ್ಬೇಕು ರೀ. ಅವಾಗ 40 ಬರ್ತೈತಿ ರೀ. 40ನ ಹಾಫ್ ಮಾಡಿದೆವು ಅಂದ್ರೆ ರೀ, 41 ಸಮಸಂಖ್ಯೆ ಐತ್ರಿ. 40ನ ಹಾಫ್ ಮಾಡಿದೆವು ಅಂದ್ರೆ ಏನಾಕೈತ್ರಿ? 20 ಬರ್ತೈತಿ ರೀ. 20ನ ಹಾಫ್ ಮಾಡ್ರೆ 10 ಬರ್ತೈತಿ ರೀ. 10ನ ಹಾಫ್ ಮಾಡ್ರೆ 5 ಬರ್ತೈತಿ ರೀ. 5 ಒಂದು ಬೆಸ ಸಂಖ್ಯೆ ರೀ, 3 ಪ್ಲಸ್ 1 ಆಕೈತಿ ರೀ. 8 16 ಆಕೈತಿ ರೀ. 16ನ ಹಾಫ್ ಮಾಡ್ರೆ 8 ಆಕೈತಿ ರೀ. 8ನ ಹಾಫ್ ಮಾಡ್ರೆ 4 ಆಕೈತಿ ರೀ. 4ನ ಹಾಫ್ ಮಾಡ್ರೆ 2 ಆಕೈತಿ ರೀ. 2ನ ಹಾಫ್ ಮಾಡ್ರೆ 1 ಆಕೈತಿ ರೀ. ಹಾಗಾದ್ರೆ ಇದು ಸರಿಯಾಗೈತಿ.
ಸರಿಯಾಗಿದೆ ಅಂತ ಬರಿಬೋದು ರೀ. ಇನ್ನು ಕೊನೆಯ ಪ್ರಶ್ನೆ 10. 0ರಿಂದ ಪ್ರಾರಂಭಿಸಿ ಆಟಗಾರರು ಅವರ ಸರದಿಯಲ್ಲಿ 1 ಮತ್ತು 3ರ ನಡುವಿನ ಸಂಖ್ಯೆಯನ್ನು ಪ್ರತಿ ಸುತ್ತಿನಲ್ಲಿ ಕೂಡುತ್ತಾರೆ. ಆ ಸಂಖ್ಯೆ 22ನ್ನು ತಲುಪುವ ಮೊದಲ ವ್ಯಕ್ತಿ ಗೆಲ್ಲುತ್ತಾನೆ. ಈ ಗೆಲುವಿನ ತಂತ್ರವೇನು ಅಂತ ಐತ್ರಿ. ಇದೇಗ ನಾವು ಮಾಡಿದ್ದೀವ್ರಿ, ಬಟ್ ನಾವು ಆ ರೀತಿನೂ ಮಾಡ್ಬೋದು ರೀ. ಇಲ್ಲಾರ ಅದನ್ನು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ನೋಡೋಣ್ರಿ. ಈಗ ಬೇರೆದವ್ರು ಒಬ್ರು ಅದಾರ ರೀ, ಅವನ್ನ ಅದೇನು ರೀ, ಅವ್ರು ಏನು ಹೇಳ್ಯಾರ ರೀ, ಮೊದಲ ಆಟಗಾರ 0ದಿಂದ ಸ್ಟಾರ್ಟ್ ಮಾಡ್ತಾನೆ ರೀ. 0 ಅವ ಒಂದು 0 ಅಂತಂದ್ರೆ ರೀ ನಾ 3 ಅಂತನ್ರಿ. ಆ 3ಗೆ ಅವ್ನು 2 ಕೂಡಿಸಿ 5 ಅಂತನ್ರಿ. 5ಗೆ ಅವ್ 3 ಕೂಡಿಸಿ ನಾ 8 ಅಂತನ್ರಿ. 8 ಅಂದಾಗ ಅವ್ನು 8 ಅಂತ ತೊಗೊಂಡ ಅದಕ್ಕೆ 2 ಕೂಡಿಸಿ 10 ಅಂತನ್ರಿ. ನಾ 1 ಕೂಡಿಸಿ 11 ಅಂತನ್ರಿ. ಆಮೇಲೆ ಅವ ಏನಂತನ್ರಿ, 14 ಅಂತಾನು, 17 ಅಂತಾನು. ಆಮೇಲೆ ಅವ 18 ಅಂತಾನು. ಅವ 18 ಅಂದಾಗ ನಾ ಏನು ಮಾಡ್ಬೇಕ್ರಿ ನೋಡ್ರಿ. ಅವ 18 ಅಂದ್ರಿ, ಅವ 18 ಅಂದ್ರೆ ನನಗೆ ರೀ, ಸಾರಿ, ಅವ 18 ಅಂದ್ರಿ. ಅವ 18 ಅಂದಂದ್ರೆ ರೀ ನಾ 1 ಕೂಡಿಸಿ 19 ಹೇಳ್ಬೇಕು ಅಂದ್ರಿ, 1 ಕೂಡಿಸಿ 2 ಕೂಡಿಸಿ 20 ಹೇಳ್ಬೇಕು ಅಂದ್ರಿ, ಇಲ್ಲಾರ 3 ಕೂಡಿಸಿ 21 ಹೇಳ್ಬೇಕು ಅಂದ್ರಿ. ಇವು ಮೂರತ್ರೊಳಗೆ ಏನ್ರಿ ನಾ. ಈಗ ನಾ ಇವು 1 2 3 ಕೂಡಿಸಿ ಏನಂತ ತಿಳ್ಕೊರಿ. ನಾವು 19 ಏನಂದ್ರೆ ರೀ ಅವ ಏನು ಮಾಡ್ತಾನು, 3 ಕೂಡಿಸಿ 22 ಅಂದ್ಬಿಡ್ತಾನೆ ರೀ. ನಾ 2 ಅನ್ನಿ ರೀ, ಏನಂದ್ರೆ ನಾ ಅವಂಗ 2 ಕೂಡಿಸಿನಿ ಅಂತ ತಿಳ್ಕೊರಿ. 18ಕ್ಕೆ 2 ಕೂಡಿಸಿ 25 ರೀ, ಅದಕ್ಕೆ 2 ಕೂಡಿಸಿ ಅವ 22 ಅಂತಾನೆ. ಅದಕ್ಕೆ 18ಕ್ಕೆ ನಾ 3 ಕೂಡಿಸಿ 21 ಅನ್ನಿ ಅಂದ್ರೆ ರೀ ಅವ 1 ಕೂಡಿಸಿ 22 ಅಂತಾನೆ ರೀ. ಈಗ ಇದನ್ನ ಅವ ಗೆಲ್ಲಬಾರ್ದ್ರಿ, ನಾನೇ ಗೆಲ್ಲಬೇಕಂದ್ರೆ ಮೊದ್ಲು ಏನು ಮಾಡ್ಬೇಕ್ರಿ, ಇಲ್ಲಿ ಎಷ್ಟು ನಡುವಿನ ಸಂಖ್ಯೆಗಳು ತಗೋತಾರು, 1 ಮತ್ತು 3ರ ನಡುವಿನ ಸಂಖ್ಯೆಗಳು ಅದಾವ್ರಿ. ಹಂಗಾದ್ರೆ ಏನಂತ ಬರ್ಕೋಬೇಕ್ರಿ ನಾ ಇಲ್ಲಿ 1 2 3 ಟೋಟಲ 3 ಸಂಖ್ಯೆಗಳು ಅದಾವ್ರಿ. 3 ಸಂಖ್ಯೆಗಳು ಅದಾವ್ರಿ. ಅದಕ್ಕೆ ನಾ ಏನು ಮಾಡ್ತಾನು, 1 ಪ್ಲಸ್ ಕೂಡಿಸ್ತೇನೆ ರೀ, 4 ಆಕೈತಿ. ಎಷ್ಟು ಸಂಖ್ಯೆ ಬಂದ್ರೆ ಗೆಲ್ತಾರಂತಾರ್ರಿ, 22. 22ರೊಳಗೆ 4 ಕಳಿಬೇಕು, ಕಳೆದ್ರೆ 18 ಬರ್ತೈತಿ. ನಾ ಹೆಂಗರೆ ಮಾಡಿ ಏನು ಮಾಡ್ಬೇಕ್ರಿ, 18 ಬರೋ ಹಂಗೆ ನಾ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಹೇಗಾದರೂ ಮಾಡಿ ನಾನು 18 ಎಂದು ಹೇಳುವಬೇಕು, ಆಗಲೇ ಗೆಲ್ಲುತ್ತೇವೆ. ಹಾಗಾದರೆ ವಿದ್ಯಾರ್ಥಿಗಳೇ, ಇದೀಗ ಎಲ್ಲ ಸಂಖ್ಯೆ ಆಟ ಎಲ್ಲ ಅಭ್ಯಾಸ ಮುಕ್ತಾಯ ಆಯ್ತು ರೀ. ಮುಂದಿನ ಅವಧಿಯಲ್ಲಿ ನಾವು ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ ಅಂತ ನೋಡೋಣ ರೀ.